ಸಾರ್ವಜನಿಕರ ಆ ದಿನಬಳಕೆ ಪದಾರ್ಥಗಳಲ್ಲಿ ಮಸಾಲೆ ಪದಾರ್ಥಗಳಲ್ಲೊಂದಾದ ಪದಾರ್ಥ ಅಂತ ಹೇಳಿದ್ರೆ ಅದು ಬೆಳ್ಳುಳ್ಳಿ. ಕಳೆದ ಒಂದೂವರೆ ತಿಂಗಳುಗಳಿಂದ ಬೆಳ್ಳುಳ್ಳಿಯ ದರ ಐನೂರು ರೂಪಾಯಿಗೂ ಹೆಚ್ಚಾಗಿತ್ತು. ಸದ್ಯ ಬೆಳ್ಳುಳ್ಳಿಯ ದರ ಈಗ ಒಂದು ಕೆ ಜಿಗೆ ಐವತ್ತು ರೂಪಾಯಿನಷ್ಟು ಇಳಿಮುಖವಾಗಿರ್ತಕ್ಕಂಥದ್ದು. ಸದ್ಯ ನಾನು ನಿಮಗೆ ಮ ದೇವರಾಜ ಮಾರುಕಟ್ಟೆಯಲ್ಲಿದ್ದೇನೆ, ನಾನು ನಿಮಗೆ ದೃಶ್ಯದಲ್ಲೂ ತೋರಿಸ್ತಾ ಹೋಗ್ತೀನಿ. ಹಲವಾರು ವರ್ಷಗಳಿಂದ ಈ ದೇವರಾಜ ಮಾರುಕಟ್ಟೆಯಲ್ಲಾಗಿರ್ಬೋದು, ಮೈಸೂರಿನ ಅನೇಕ ಕಡೆಗಳಲ್ಲಿ ವ್ಯಾಪಾರ ವಹಿವಾಟುಗಳು ನಡೀತಾನೆ ಇರುತ್ತೆ. ಅದೇ ನಿಟ್ಟಿನಲ್ಲಿ ಈ ದೇವರಾಜ ಮಾರುಕಟ್ಟೆಯಲ್ಲಿ ಪ್ರಮುಖವಾಗಿ ಬೆಳ್ಳುಳ್ಳಿ ವ್ಯಾಪಾರ ಮಾಡುವಂಥ ಮುಖ್ಯ ಸ್ಥಳ ಇದಾಗಿದ್ದು, ಈ ಒಂದು ಬೆಳ್ಳುಳ್ಳಿ ವ್ಯಾಪಾರ ಮಾಡುವ ಸ್ಥಳದಲ್ಲಿ ಹಲವಾರು ವರ್ಷಗಳಿಂದ ಬೆಳ್ಳುಳ್ಳಿ ವ್ಯಾಪಾರವನ್ನು ಮಾಡ್ತಾನೆ ಇದ್ದಾರೆ. ಆ ಬೆಳ್ಳುಳ್ಳಿಯ ದರ ಇಮಿಡಿಯೇಟ್ ಒಂದು ತಿಂಗಳಲ್ಲಿ ಐನೂರು ರೂಪಾಯಿ ಏರಿಕೆಯಾಗಿತ್ತು. ಈ ಐನೂರು ರೂಪಾಯಿ ಏರಿಕೆ ಆಗಲಿಕ್ಕೆ ಏನು ಕಾರಣ ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ಜೊತೆಗೆ ಐನೂರು ರೂಪಾಯಿ ಇದ್ದಂಥ ದರ ಇದ್ದಕ್ಕಿದ್ದ ಹಾಗೆ ಇಳಿಮುಖವಾಗಿದೆ. ಅಂದರೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿಯ ಗಡಿಯಲ್ಲಿ ಇಳಿಮುಖವಾಗಿ ಸದ್ಯ ಬೆಳ್ಳುಳ್ಳಿ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥದ್ದು. ಒಂದು ಕೆ ಜಿಗೆ ಐವತ್ತರಿಂದ ಅರವತ್ತು ರೂಪಾಯಿಗಳಷ್ಟು ಹಣದಲ್ಲಿ ಈ ಒಂದು ಬೆಳ್ಳುಳ್ಳಿಯ ವ್ಯಾಪಾರ ಸಿಗ್ತಾ ಇರ್ತಕ್ಕಂಥದ್ದು, ಅಂದರೆ ಬೆಳ್ಳುಳ್ಳಿ ಸಿಗ್ತಾ ಇರ್ತಕ್ಕಂಥದ್ದು. ಸದ್ಯ ರಾಜ್ಯದ ಬೇರೆ ಬೇರೆ ಕಡೆಗಳಿಂದ ಬೆಳ್ಳುಳ್ಳಿ ರವಾನೆ ಆಗುತ್ತೆ ಮೈಸೂರಿಗೆ. ಈ ಬೆಳ್ಳುಳ್ಳಿ ವ್ಯಾಪಾರ ಇಮ್ ಇಮಿಡಿಯೇಟಾಗಿ ಅಂದರೆ ಹೆಚ್ಚು ಕಡಿಮೆ ಆಗೋದಕ್ಕೆ ಕಾರಣ ಏನು ಮತ್ತು ಏನು ಐನೂರು ರೂಪಾಯಿ ಇದ್ದಂಥ ಕೆ ಜಿಗೆ ಸಿಗ್ತಾ ಇದ್ದಂಥ ಬೆಳ್ಳುಳ್ಳಿ ಇದ್ದಕ್ಕಿದ್ದಂತೆ ಐವತ್ತು ರೂಪಾಯಿ ಐವತ್ತು ಅರವತ್ತು ರೂಪಾಯಿಗೆ ಸಿಗಲಿಕ್ಕೆ ಕಾರಣ ಏನು ಅಂತ ಮಾತಾಡಲಿಕ್ಕೆ ಇಲ್ಲಿಯ ವ್ಯಾಪಾರಸ್ಥರು ರೋಷನ್ ಅಂತ ಹೇಳಿ ಅವರಿದ್ದಾರೆ. ಅವ್ರನ್ನ ಕೇಳ್ತಾ ಹೋಗೋಣ ಕೆಲವು ಪ್ರಶ್ನೆಗಳನ್ನು. ಎಷ್ಟು ದಿವಸಗಳಿಂದ ಈ ರೀತಿ ಇಳಿಮುಖವಾಗಿದೆ ವ್ಯಾಪಾರ ಅಂತ ಅವ್ರನ್ನ ಕೇಳ್ತಾ ಹೋಗೋಣ. ನನ್ನೊಟ್ಟಿಗೆ ರೋಷನ್ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಪ್ರಮುಖವಾಗಿ ಏನು ಹೆಚ್ಚು ಐನೂರು ರೂಪಾಯಿ ಇದ್ದಂಥ ಬೆಳ್ಳುಳ್ಳಿ ಇಮಿಡಿಯೇಟ್ ಅರವತ್ತು ರೂಪಾಯಿ ಐವತ್ತು ರೂಪಾಯಿಗೆ ಇಳಿಮುಖವಾಗಿದೆ ಒಂದು ಕೆ ಜಿಗೆ, ಏನು ರೀಸನ್ ಇರ್ಬೋದು?
ಅವಾಗ ಟ್ರಾನ್ಸ್ಪೋರ್ಟ್ ಚಾರ್ಜ್ ಜಾಸ್ತಿ ಮಾಡಿದರು, ಹಂಗಾಗಿ ಅವಾಗ ಎಲ್ಲೂ ಹೊರ್ಗಡೆ ಹೋಗ್ತಾಯಿರಲಿಲ್ಲ ಬೆಳ್ಳುಳ್ಳಿ. ಈಗ ಟ್ರಾನ್ಸ್ಪೋರ್ಟು ಕಡಿಮೆ ಆಗಿದೆ, ಹಂಗಾಗಿ ಎಲ್ಲ ಕಡೆಗೆ ಸಿಗ್ತಾಯಿದೆ. ಮನೆಗಳ ಹತ್ರನೂ ಐವತ್ತು ಅರವತ್ತು ರೂಪಾಯಿಗೂ ಮಾರಾಟ ಮಾಡ್ತಾಯಿದ್ದಾರೆ. ಈಗ ಆ ಬೆಳ್ಳುಳ್ಳಿನೂ ನಾವು ತಗೊಳ್ಳೋಕ್ಕಾಗುತ್ತೆ, ಇಲ್ಲ ಅಂತಲ್ಲ, ಯಾಕಂದರೆ ನಮ್ಮ ಹತ್ರನೂ ಇದೆ. ಬಟ್ ಅಂದರೆ ಇಲ್ಲಿ ಜಾಸ್ತಿ ಜನ ಬರ್ತಾಯಿಲ್ಲ. ಹಂಗಾಗಿ ಈಗ ಎಲ್ಲ ಕಡೆ ಬೆಳ್ಳುಳ್ಳಿ ಡಿಸ್ಟ್ರಿಬ್ಯೂಟ್ ಆಗಿದೆ. ಈಗ ಟ್ರಾನ್ಸ್ಪೋರ್ಟ್ ಎಲ್ಲ ಓಪನ್ ಆಗಿದೆ. ಈರುಳ್ಳಿನೂ ಹಾಗೆಯೇ, ಮುಂಚೆ ಎಲ್ಲ ಎಪ್ಪತ್ತು ಅರವತ್ತು ರೂಪಾಯಿ ಇತ್ತು, ಈಗ ನೂರು ರೂಪಾಯಿ ಐದು ಕೆ ಜಿ ಆರು ಕೆ ಜಿ ಮಾರ್ತಾಯಿದ್ದೀವಿ. ಹಂಗಾಗಿ ಈಗ ಎಲ್ಲ ಕಡೆ ಟ್ರಾನ್ಸ್ಪೋರ್ಟು ಓಪನ್ ಆಗಿದೆ.
ಅಂದರೆ ಈ ಟ್ರಾನ್ಸ್ಪೋರ್ಟೇಷನ್ ಏನು ನಡೆಯುತ್ತೆ ಅದರಿಂದನೇ ಈ ವ್ಯಾಪಾರ ಹೆಚ್ಚು ಕಡಿಮೆ ಆಗುತ್ತೆ ಅಂತ.
ಹೌದು, ಅದರಿಂದನೇ ಹೆಚ್ಚು ಕಡಿಮೆ ಆಗಿದೆ. ಎಲ್ಲ ಹೊರ್ಗಡೆ ಹೋಗೋಕ್ತಿದ್ರೆ ಜಾಸ್ತಿ ಮಾಲು ಹೊರ್ಗಡೆ ಹೋಗುತ್ತೆ, ಇಲ್ಲ ಅಂತಂದರೆ ಇಲ್ಲೇ. ಹಂಗಾಗಿ ನಾನಾ ಕಡೆ ಎಲ್ಲ ಜಾಸ್ತಿ ಇದೆ. ಬೆಂಗಳೂರು ಸೈಡೆಲ್ಲ ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಗಂಟ ರೀಚ್ ಆಗಿತ್ತು, ಇಲ್ಲೂ ಐನೂರು ಆರುನೂರು ರೂಪಾಯಿ ಗಂಟ ರೀಚ್ ಆಗಿತ್ತು. ಈ ಫೆಬ್ರವರಿಯಿಂದ ಕಡಿಮೆ ಆಗಿದೆ. ಈಗ ಎಂಬತ್ತು ನೂರು ಅರವತ್ತು ಆ ಥರ ತರಾವರಿ ಬೆಲೆಗಳಿದೆ.
ಸರ್, ಈಗ ಬೆಳ್ಳುಳ್ಳಿಲಿ ದಪ್ಪ ದಪ್ಪದಾಗಿರೋಂಥದ್ದು, ಮೀಡಿಯಮ್ ಆಗಿರತಕ್ಕಂಥದ್ದು ಯಾವ ರೇಟ್ನಲ್ಲಿದೆ ಮತ್ತು ನಾಟಿ ಬೆಳ್ಳುಳ್ಳಿ ಕೂಡ ಬರುತ್ತೆ, ಈ ಎಲ್ಲೆಲ್ಲಿಂದ ಬರುತ್ತೆ? ಬೇರೆ ಬೇರೆ ರಾಜ್ಯದಿಂದ ಬರುತ್ತೆ ಅಂತಲೂ ಕೇಳ್ಪಟ್ಟಿದ್ದೀವಿ. ಎಲ್ಲೆಲ್ಲಿಂದ ಬರುತ್ತೆ ಹೇಗೆ?
ಯು ಪಿಯಿಂದ ಬರುತ್ತೆ, ಉತ್ತರ ಪ್ರದೇಶದಿಂದ ಬರುತ್ತೆ, ಆಮೇಲೆ ಈ ಕಡೆಯಿಂದ ರಾಣಿಬೆನ್ನೂರು, ನಾಟಿ ಬೆಳ್ಳುಳ್ಳಿ ಬಂದು ರಾಣೆಬೆನ್ನೂರು, ಇದೆಲ್ಲ ಉತ್ತರ ಪ್ರದೇಶದಿಂದ ಬರುತ್ತೆ, ಯು ಪಿಯಿಂದ ಬರುತ್ತೆ. ಹಂಗಾಗಿ ನಾವು ಡೈರೆಕ್ಟ್ ಎ ಪಿ ಎಮ್ ಸಿಗೆ ಹೋಗ್ಬಿಟ್ಟು ನಾವು ಪರ್ಚೇಸ್ ಮಾಡೋದು, ಅಲ್ಲಿಂದ ಮುಖಾಂತರ ನಾವು ಈ ಕಡೆಯಿಂದ ತೊಗೊಬಂದು ಮಾರಾಟ ಮಾಡೋದು.
ಅಂದರೆ ನಮ್ಮ ರಾಜ್ಯದ ಬೆಳ್ಳುಳ್ಳಿ ಹೇಗಿರುತ್ತೆ ಅಂದರೆ ಅಲ್ಲಿ ನಮ್ಮ ರಾಜ್ಯದಲ್ಲೂ ಏನಾದರೂ ಬೆಳ್ಳುಳ್ಳಿ ವ್ಯಾಪಾರ ನಡೆದು ಮಾರಾಟ ಮಾಡ್ತಾರೆ ಹೇಗೆ ಅಂತ?
ಮಾರಾಟ ಮಾಡ್ತಾರೆ. ಇಲ್ಲಿ ಚಾಮರಾಜನಗರ ಸೈಡು ಮಾರಾಟ ಮಾಡ್ತಾಯಿದ್ದಾರೆ, ಅಲ್ಲೂ ಇದೆ.
ಹಾಗಾಗಿ ಅಲ್ಲೂ ಬೆಳೀತಾರೆ. ಅಲ್ಲಿಂದ ಡೈರೆಕ್ಟ್ ಎ ಪಿ ಎಮ್ ಸಿಗೆ ತೊಗೊಂಡು ಹೋಗ್ತಾರೆ ರೈತರುಗಳ ಮುಖಾಂತರ. ರೈತರು ಡೈರೆಕ್ಟು ದಲ್ಲಾಳ್ರ ಕಡೆ ಹೋಗ್ಬಿಟ್ಟು ವ್ಯಾಪಾರ ಮಾಡ್ತಾರೆ. ಅವರಿಂದ ನಾವು ಈ ಕಡೆ ಪರ್ಚೇಸ್ ಮಾಡ್ತೀವಿ.
ಅದೇ ದರ ಕೆ ಜಿಗೆ ಐನೂರು ರೂಪಾಯಿ ಇದ್ದಾಗ ಹೇಗೆ ರೆಸ್ಪಾನ್ಸ್ ಮಾಡ್ತಿದ್ರು ಜನ? ಈಗ ಕಡಿಮೆ ಆಗಿದೆ, ಈಗ ಹೆಂಗೆ ರೆಸ್ಪಾನ್ಸ್ ಮಾಡ್ತಿದ್ದಾರೆ ಅಂತ?
ಅವಾಗಾದರೆ ಬೆಳ್ಳುಳ್ಳಿ ಅಂದರೆ ಹೆದರ್ತಾಯಿದ್ರು. ಐನೂರು ಆರುನೂರು ಅಂದರೆ ಬೆಳ್ಳುಳ್ಳಿ ತಿನ್ನೋದೇ ಬೇಡಪ್ಪ, ಸಾಂಬಾರ್ಗೆ ಹಾಕೋದೇ ಬೇಡ ಅಂತ. ಎಷ್ಟೇ ಇದ್ದರೂ ಹಾಕ್ಲೇ ಹಾಕಬೇಕು, ಇಲ್ಲ ಅಂತಲ್ಲ. ಅದು ಸಾವಿರ ಆಗಲಿ ಎರಡು ಸಾವಿರ ಆಗಲಿ ತಿನ್ನೋರು ತಿಂದೇ ತಿಂತಾರೆ. ಈಗ ಕಡಿಮೆ ಆಗಿದೆಯಲ್ಲ, ಈಗೆಲ್ಲ ಮನೆ ಹತ್ರನೇ ಬರ್ತಿದೆ. ಅವಾಗಾದರೆ ಹೆದರ್ತಾಯಿದ್ರು ಜನಗಳು, ಈಗೇನಿಲ್ಲ, ಹೆಂಗೋ ಒಂದು ಸ್ವಲ್ಪ ನೆಮ್ಮದಿಯಾಗಿದ್ದಾರೆ. ಅವ್ರಿಗೆ ಮೇನ್ ಬೇಕಾಗಿರೋ ಪದಾರ್ಥ ಏನು? ಬೆಳ್ಳುಳ್ಳಿ. ಈಗ ಈರುಳ್ಳಿ ಹೆಂಗೆ ಆ ಬೆಳ್ಳುಳ್ಳಿನೂ ಅದೇ ಥರನೇ. ಈಗ ಟೊಮೊಟೊ ನೋಡಿ, ಅವಾಗ ಎಂಬತ್ತು ನೂರಿತ್ತು, ಈಗ ಹದಿನೈದು ರೂಪಾಯಿ ಹತ್ತು ರೂಪಾಯಿ ಕೆ ಜಿ ಮಾರ್ತಾಯಿದ್ದಾರೆ. ಒಂದೊಂದು ಪದಾರ್ಥ ಒಂದೊಂದು ರೇಟ್ ಇರ್ತದೆ. ಈಗ ನಿಮ್ಮ
ಸರ್, ಈಗ ಪ್ರಮುಖವಾಗಿ ಈ ಏನು ಫುಟ್ಪಾತ್ ಮೇಲೆ ಮೊಬೈಲ್ ಕ್ಯಾಂಟೀನ್ ಥರ ಇಟ್ಕೊಂಡಿರ್ತಾರೆ ವ್ಯಾಪಾರಸ್ಥರು. ಫುಟ್ಪಾತಲ್ಲಿ ವ್ಯಾಪಾರ ಮಾಡೋರು ಅತಿ ಹೆಚ್ಚು ಬೆಳ್ಳುಳ್ಳಿಯನ್ನೇ ಅವಲಂಬಿಸಿರ್ತಾರೆ. ಯಾಕಂದರೆ ಗೋಬಿ ಮಂಚೂರಿಯನ್ ಆಗಿರ್ಬೋದು, ಈ ಪಾನಿಪುರಿ ಅಂತಹ ಪದಾರ್ಥಗಳಿಗೆ ಹೆಚ್ಚಾಗಿ ಬೆಳ್ಳುಳ್ಳಿ ಅವಶ್ಯಕವಾಗಿರುತ್ತೆ. ಮಸಾಲೆ ಐಟಮ್ಗಳಿಗೆ ಎಕ್ಸ್ಪೆಷಲಿ ಬೆಳ್ಳುಳ್ಳಿ ಮುಖ್ಯವಾಗಿ ಬೇಕಾಗಿರುತ್ತೆ. ಅಂಥವರೆಲ್ಲ ಹೇಗೆ ಸ್ಪಂದಿಸ್ತಾರೆ ನಿಮ್ಮ ಜೊತೆ ಅಂತ? ಯಾಕಂದರೆ ಜಾಸ್ತಿ ಆದಾಗ ಬೆಲೆ ಅಯ್ಯೋ ಇಷ್ಟೊಂದಾಗಿದೆಯಾ ಅನ್ನೋ ನಿಟ್ಟಿನಲ್ಲೂ ಸ್ಪಂದಿಸೋರು ಇರ್ತಾರೆ, ಕಡಿಮೆ ಆದಾಗ ಇನ್ನೂ ಕಡಿಮೆ ಕೇಳೋರು ಇರ್ತಾರೆ, ಅಸಡ್ಡೆ ತೋರಿಸೋರು. ನಿಮ್ಮ ಜೊತೆ ಹೇಗೆ ಸ್ಪಂದಿಸ್ತಾ ಇದ್ರು ಗ್ರಾಹಕರಂತ?
ಹಾಗೇನಿಲ್ಲ, ನಮ್ಮ ಹತ್ರ ರೆಗ್ಯುಲರ್ ಬರೋರು ಬಂದು ತೊಗೊಳ್ತಾಯಿದ್ರು, ತೊಂದರೆ ಏನಿಲ್ಲ. ಹೊಸ ಗಿರಾಕಿಗಳು ಬಂದರೆ ಒಂದು ಸ್ವಲ್ಪ ಚೌಕಾಸಿ ಮಾಡ್ತಾರೆ, ನೋಡಿ ಕಡಿಮೆ ಹಾಕ್ಕೊಡಿ ಹಂಗೆ ಹಿಂಗೆ ಅಂತ. ಅವಾಗ ನಾವು ಏನು ಬೆಲೆ ಇರ್ತದೆ ಅದೇ ಬೆಲೆ ಹೇಳ್ತೀವಿ. ರೆಗ್ಯುಲರ್ ಆದರೆ ಗೊತ್ತಿರ್ತದೆ ಅವ್ರಿಗೂ, ಜನಗಳಿಗೂ ಗೊತ್ತಿರ್ತದೆ. ಬಟ್ ಏನು ಮಾಡ್ತೀರಾ, ಆ ರೇಟಲ್ಲಿ ತಗೊಳ್ಳೋಣ ಬೇಡವೋ ತಗೊಳ್ಳೋಣ ಬೇಡವೋ ತಗೊಂಡೇ ತಗೊತಾರೆ, ಏನೂ ಮಾಡೋಕ್ಕಾಗಲ್ಲ.
ಅಂದರೆ ಮದುವೆ ಕಾರ್ಯಕ್ರಮಗಳಿಗೆ ಬರೋರು ಹೇಗೆ?
ಅವಾಗ ತಗೊಳ್ತಾಯಿದ್ರು. ಅವಾಗ ಅವಾಗಂತೂ ಅವ್ರ ತಲೆನೇ ಕೆಡ್ಸ್ಕೊಳ್ಳಲ್ಲ. ಸಾವಿರ ಆಗಲಿ ತಗೋಬೇಕು, ಯಾಕಂದರೆ ಒಂದು ಫಂಕ್ಷನ್ ಮಾಡ್ಬೇಕಂದ್ರೆ ಬೇಕೇ ಬೇಕಲ್ವೇ, ಒಟ್ನಲ್ಲಿ ತಗೋತಾಯಿದ್ರು. ಅವಾಗಲೂ ರೇಟಿತ್ತು. ಬೆಳ್ಳುಳ್ಳಿ ಬೇಳೆನೂ ಅಂತಂತ ಇದೆ, ಅದು ಇತ್ತು ನಾನ್ನೂರು ರೂಪಾಯಿ ಗಂಟ ಇತ್ತು, ಅದು ತೊಗೊಂಡಿದ್ದಾರೆ ನಮ್ಮ ಹತ್ರ.
ಈ ನಾಟಿ ಬೆಳ್ಳುಳ್ಳಿ ವ್ಯಾಪಾರ ಹೇಗೆ ನಡೆಯುತ್ತೆ ಅಂತ? ಅದನ್ನ ಕಡೆ ತಗೊಳ್ಳೋರು ಕಡಿಮೆ ಅಂತ, ಯಾಕಂದರೆ ಅದು ತುಂಬ ಸಣ್ಣದಾಗಿರುತ್ತೆ, ಅದನ್ನು ತಗೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಅಂತ.
ಇಲ್ಲ, ನಾಟಿ ಬೆಳ್ಳುಳ್ಳಿ ಅಂದರೆ ಆಲ್ಮೋಸ್ಟು ಈಗ ನಾನ್ ವೆಜ್ಜಿಗೆ ಎಲ್ಲ ಅದೇ ತುಂಬ ರುಚಿ ಇರುತ್ತೆ. ಅದು ಅರ್ಧ ಕೆ ಜಿ ಹಾಕೋದು ಒಂದೇ, ಇದು ಕಾಲು ಕೆ ಜಿ ಹಾಕೋದು ಒಂದೇ, ಅಷ್ಟು ರುಚಿ ಬರುತ್ತೆ ಅದು. ಆಲ್ಮೋಸ್ಟು ಈ ಗೌಡ್ರುಗಳಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ. ಮದುವೆ ಫಂಕ್ಷನ್ಗಳಲ್ಲಿ, ಕಾರ್ನರಲ್ಲಿ ಸುಮಾರು ಜಾಗ ಮಾಡ್ತಾರೆ, ಮನೆಯಲ್ಲೂ ಯೂಸ್ ಮಾಡ್ತಾರೆ. ಹಾಗಾಗಿ ಅದೊಂದು ಸ್ವಲ್ಪ ರೇಟ್ ಇದೆ ಅದುವೇ. ಈಗ ಅದೊಂದು ಸ್ವಲ್ಪ ಕಡಿಮೆ ಆಗಿದೆ, ಇನ್ನೂರು ರೂಪಾಯಿ ಬಂದಿದೆ ನಿಗದಿ ಬೆಲೆ. ಫಸ್ಟು ನಾನ್ನೂರ ಎಂಬತ್ತು ಐನೂರು ರೂಪಾಯಿ ಇತ್ತು ಅದುವೇ, ಈಗ ಇನ್ನೂರು ರೂಪಾಯಿಗೆ ಬಂದಿದೆ ಅದು. ಪರವಾಗಿಲ್ಲ, ಈಗಲೂ ಏನಿಲ್ಲ, ತಗೋಬೋದು.
Okay okay thank you thank you sir.
Okay.
So ಈ ವ್ಯಾಪಾರಸ್ಥರಾಗಿರುವಂಥ ರೋಷನ್ ಅವರ ಮಗ ಮಾತಾಗಿದೆ. ಸದ್ಯ ಯಾವುದೇ ಪದಾರ್ಥಗಳಾಗಿದ್ದರೂ ಬೆಲೆ ಏರಿಕೆ ಆದರೆ ಕೊಂಡ್ಕೊಳ್ಳೋರು ಕೊಂಡ್ಕೊಂಡೇ ಕೊಂಡ್ಕೋತಾರೆ. ಬೆಲೆ ಏರಿಕೆಯಿಂದ ಕೆಲವು ತೊಂದರೆಗಳಾಗೋದಂತೂ ಸಹಜ. ಆದರೆ ದಿನಬಳಕೆ ಪದಾರ್ಥಗಳು ಅವಶ್ಯಕವಾಗಿರೋದ್ರಿಂದ ಬಂದು ತಗೋಬೇಕು ಅಂತ ಇಲ್ಲಿ ವ್ಯಾಪಾರಸ್ಥರು ಹೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.